ನನ್ನ ನಮಸ್ಕಾರ. ನನ್ನ ಹೆಸರು ಅಲ್ಲಿಗೆರೆ ಕೃಷ್ಣ ಅಂತಂದ್ಬಿಟ್ಟು. ನಾನು ಶ್ರೀ ಆದಿಚುಂಚನಗಿರಿ ಮಠದಲ್ಲಿ ಸುಮಾರು 80ರ ದಶಕದಿಂದಲೂ ನಾನು ಒಡನಾಟ ಇಟ್ಕೊಂಡಿರೋದ್ರಿಂದ ಅವರ ಸೇವೆ ಬಹಳ ದೊಡ್ಡ ಮಟ್ಟದಲ್ಲಿ ನಮ್ಮ ಆದಿಚುಂಚನಗಿರಿ ಮಠಕ್ಕೂ ಆಗಿದೆ. ಸನ್ಮಾನ್ಯ ಡಿ ದೇವರಾಜ ಅರಸರವರು ಮುಖ್ಯಮಂತ್ರಿಯಾಗಿದ್ದಾಗ ಎಚ್.ಎನ್. ನಂಜೇಗೌಡರು ನೀರಾವರಿ ಸಚಿವರಾಗಿರ್ತಾರೆ. ಶ್ರೀ ಆದಿಚುಂಚನಗಿರಿ ಬೆಟ್ಟದಲ್ಲಿ ನೀರಿನ ಸಮಸ್ಯೆ ತುಂಬ ಇರುತ್ತೆ. ಅಂದಿನ ಕಾಲದ ಘಟ್ಟದಲ್ಲಿ ಸ್ವತಃ ನಂಜೇಗೌಡರ ಮಠಕ್ಕೆ ಭೇಟಿ ಕೊಟ್ಟು ನೀರಿನ ಬವಣೆಯನ್ನು ಅರಿತು ಚುಂಚನಹಳ್ಳಿನಲ್ಲಿ ಬೋರ್ವೆಲ್ ಹಾಕಿಸಿ ನೀರಿನ ಪೈಪ್ಗಳನ್ನು ಅಳವಡಿಸಿ ಬೆಟ್ಟದಲ್ಲಿ ಒಂದು ಬೃಹತ್ ವಾಟರ್ ಟ್ಯಾಂಕ್ನ ನಿರ್ಮಾಣ ಮಾಡ್ತಾರೆ. ಅಷ್ಟೇ ಅಲ್ಲದೆ ಶ್ರೀ ಆದಿಚುಂಚನಗಿರಿ ಮಠದ ಟ್ರಸ್ಟಿಯಾಗೂ ಅವರು ಕಾರ್ಯನಿರ್ವಹಿಸಿ ಮಠದಲ್ಲಿ ದೊಡ್ಡ ಮಟ್ಟದಲ್ಲಿ ಸೇವೆ ಕೂಡ ಮಾಡಿರ್ತಾರೆ. ಈ JP ನಗರದಲ್ಲಿರುವ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಜಾಗ ಕೊಡಿಸೋದ್ರಿಂದ ಹಿಡಿದು ಆ ದೇವಸ್ಥಾನ ಕಟ್ಟಡ ನಿರ್ಮಾಣಕ್ಕೂ ದೊಡ್ಡ ಮಟ್ಟದಲ್ಲಿ ಧನ ಸಹಾಯವನ್ನು ಅವರು ಮಾಡೋದ್ರ ಜೊತೆಗೆ ಸನ್ಮಾನ್ಯ ದೇವೇಗೌಡರ ಕಡೆಯಿಂದನೂ ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡಿಸಿ ಜನ ದಾನಿಗಳಿಂದನೂ ಅಮೌಂಟ್ ಕಲೆಕ್ಟ್ ಮಾಡಿ ಅವರ ಸಾರ್ಥಕ ಸೇವೆಯನ್ನು ಮೆರೆದಿದ್ದಾರೆ. ಕಾವೇರಿ ನೀರಿನ ಸಮಸ್ಯೆ ದೊಡ್ಡ ಮಟ್ಟದಲ್ಲಿ ಜಾಸ್ತಿ ಆದಾಗ ಪ್ರೈಮ್ ಮಿನಿಸ್ಟರ್ ಆಗಿದ್ದ ಅಟಲ್ ಬಿಹಾರಿ ವಾಜಪೇಯಿ ಅವರು ನಂಜೇಗೌಡರನ್ನ ದೆಹಲಿ ಕರೆಸಿ ಮಾತಾಡುವಂಥ ಮಟ್ಟಕ್ಕೆ ಅವರು ನಂಜೇಗೌಡರು ಆ ಕಾವೇರಿ ನೀರಾವರಿ ಸಮಸ್ಯೆನ ಆಳವಾಗಿ ಅಧ್ಯಯನ ಮಾಡಿರೋದ್ರಿಂದ ಆ ಸಮಸ್ಯೆಗೆ ಪರಿಹಾರ ಯಾವ ರೀತಿ ಕಂಡುಕೊಳ್ಬೇಕು ಅನ್ನೋದನ್ನ ಎಲ್ಲ ಯಾವುದೇ ಪ್ರೈಮ್ ಮಿನಿಸ್ಟರ್ಗೆ ಅವರು ನೇರವಾಗಿ ಮಾರ್ಗದರ್ಶನ ಮಾಡುವಂಥ ಬಹಳ ದೊಡ್ಡ ಮಟ್ಟದ ವ್ಯಕ್ತಿತ್ವವನ್ನು ಅವರು ಮೈಗೂಡಿಸ್ಕೊಂಡಿದ್ರು. ಸನ್ಮಾನ್ಯ ದೇವೇಗೌಡರು ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗಲೂ ಕೂಡ ರಾಜಕೀಯದಲ್ಲಿ ಅವರು ಯಾವುದೇ ಪಕ್ಷಗಳಿದ್ರೆ ನೀರಾವರಿ ವಿಷಯ ಬಂದಾಗ ಅವ್ರನ್ನ ದೆಹಲಿಗೆ ಕರೆಸ್ಕೊಂಡು ಅದ್ರ ಬಗ್ಗೆ ಚರ್ಚೆ ಮಾಡಿ ರಾಜ್ಯದ ನೀರಾವರಿ ಯೋಜನೆಗಳ ಬಗ್ಗೆ, ಕಾವೇರಿ ಸಮಸ್ಯೆಗಳ ಬಗ್ಗೆ ಅವರ ಮಾರ್ಗದರ್ಶನಗಳನ್ನು ಪಡೆದುಕೊಳ್ತಾ ಇದ್ದಿದ್ದೇ ಒಂದು ನಮ್ಮ ನಾಡಿಗೆ ಒಂದು ದೊಡ್ಡ ಮಟ್ಟದ ಸುದ್ದಿ ಆಗ್ತಾ ಇತ್ತು. ಆದರೆ ಇವತ್ತುವರೆಗೂ ನಾವು ಕಾವೇರಿ ನೀರಾವರಿ ಸಮಸ್ಯೆಗೆ ಶಾಶ್ವತವಾದ ಪರಿಹಾರವನ್ನು ಕಂಡುಕೊಳ್ಳೋಕ್ಕಾಗಿಲ್ಲ. ಆದುದರಿಂದ ಇಂಥ ಮಹನೀಯರನ್ನ ನೆನೆಸ್ಕೊಳ್ಳೋದ್ರ ಜೊತೆಗೆ ಹಿಂದಿನಿಂದ ಯಾವ ರೀತಿ ಸಮಸ್ಯೆ ಇತ್ತು, ಮುಂದೆ ನಾವು ಈ ಕಾವೇರಿ ನೀರಾವರಿಗೆ ಯಾವ ರೀತಿ ಪರಿಹಾರ ಕೊಂಡ್ಕೊಳ್ಬೇಕು, ಹಿರಿಯರ ಮಾರ್ಗದರ್ಶನ ಏನಿದೆ, ಅವರು ಪುಸ್ತಕದ ರೂಪದಲ್ಲಿ ಅವರ ಹೋರಾಟಗಳು, ನಂಜೇಗೌಡರ ಹೋರಾಟಗಳು ಬಂದಾಗ ಇಂದಿನ ಪೀಳಿಗೆಗೆ ದೊಡ್ಡ ಮಟ್ಟದಲ್ಲಿ ಉಪಯೋಗ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ.
ಇನ್ನೊಂದ್ಸಲ ಹೆಸರು ಹೇಳಿ.
ಯಾಕೆಂದ್ರೆ ಶಿಕ್ಷಣ ಕ್ಷೇತ್ರದಲ್ಲಿ ಗೋವಿಂದೇಗೌಡರು ಹೇಗೆ ಹೆಸರು ಮಾಡಿದಾರೋ ಅದೇ ರೀತಿ ನೀರಾವರಿ ಕ್ಷೇತ್ರದಲ್ಲಿ ನಂಜೇಗೌಡರು ನಮ್ಮ ನಾಡಿಗೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ. ಆ ಸಂದೇಶ ಪುಸ್ತಕದ ರೂಪದಲ್ಲಿ ಬರಬೇಕು ಅನ್ನೋ ಉದ್ದೇಶನೇ ನಮ್ಮೆಲ್ಲರದ್ದು. ಅವರ ಅಭಿಮಾನಿಗಳು ಅವರಿಗೆ ನೂರಾರು ಜನಕ್ಕೆ ಉದ್ಯೋಗ ಕೊಡಿಸಿದ್ದಾರೆ.
ಸಾವಿರಾರು ಜನಕ್ಕೆ ಮಾರ್ಗದರ್ಶನಗಳನ್ನು ನೀಡಿದ್ದಾರೆ. ಅವರ ಅಭಿಮಾನಿಗಳು ಅವ್ರನ್ನ ಪ್ರಯೋಜನ ಪಡ್ಕೊಂಡವರು ಇವತ್ತು ಇಂದಿನ ಈ ಸರ್ಕಾರಗಳಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇದ್ದಾರೆ. ಮತ್ತು ದೇಶದಲ್ಲಿ ಒಂದು ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳಾಗಿ ಇವರ ಶಿಷ್ಯರು ಇದ್ದಾರೆ ಅನ್ನೋದು ನಾವು ಮರೆಯುವಂಗಿಲ್ಲ.